ಹಾಯ್ ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವತ್ತು ಲೆಹಂಗಾ ಒಂದು ಫುಲ್ಲು ಸ್ಯಾರಿಯಿಂದ ಲೆಹಂಗಾನ ಹೇಗೆ ಹೊಲಿಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಕಟ್ಟಿಂಗ್ ಮಾಡಿದ್ದಾಗಿತ್ತು. ಕಟ್ಟಿಂಗ್ ಮಾಡಿಕೊಂಡು ಇವಾಗ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. 8 ಪೀಸ್ ಬಂದಿದೆ ಸ್ಟಿಚಿಂಗಿಗೆ. 8 ಪೀಸಲ್ಲಿ ಲೆಹಂಗಾನ ಹೇಗೆ ಹೊಲಿಯೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಮೋಸ್ಟ್ಲಿ 46 ಇಂಚು ಅವ್ರದ್ದು ಸೊಂಟದ ಅಳತೆ ಇದೆ. ಆ ರೀತಿಯೇ ನಾನು ಅಳತೆ ತೊಗೊಂಡಿದ್ದೀನಿ. ಇವಾಗ ಅದಾದ ಮೇಲೆ ನೋಡಿ, ಇದು ಪೀಸ್ಗಳನ್ನೆಲ್ಲ ಸೇರಿಸಿದ್ದಾಯಿತು. 8 ಪೀಸ್ ಬಂದಿದೆ. ಸ್ವಲ್ಪ ಏನಾದರೂ ಕಡಿಮೆ ಆಯಿತು ಅಂದರೆ ಇನ್ನೊಂದು ಪೀಸನ್ನು ಕೂಡ ಅವರು ವಿಡ್ತು ಹೇಗಿದೆ ನೋಡಿಕೊಂಡು ಇನ್ನೊಂದು ಪೀಸು ಜೋಡಿಸ್ಕೊಳ್ಬೋದು. ಮತ್ತು ಇವಾಗ ನಾನು ಮೇಲ್ಗಡೆ ಜಾಕೆಟ್ ಬರುತ್ತೆ ನೋಡಿ, ಜಾಕೆಟನ್ನು ಕೂಡ ಅದಕ್ಕೆ ಜಾಯಿಂಟ್ ಮಾಡೋದ್ರಿಂದ ಫಸ್ಟು ಜಾಕೆಟು ನರ್ಗೆಗಳನ್ನೆಲ್ಲ ಸೇರಿಸಿದ್ದಾಗಿದೆ. ಇವಾಗ ಜಾಕೆಟನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಫುಲ್ಲು ಓರ್ಲಾಕ್ ಮಾಡೋಕ್ಕೆ ಏನು ಇಲ್ಲದ ಹಾಗೆ ಫುಲ್ಲು ಹೊರಗಡೆಯಿಂದ ಸ್ಟಿಚ್ ಮಾಡಿಕೊಂಡು ಉಲ್ಟ ಮಾಡ್ತೀನಿ. ಈ ಲೈನಿಂಗ್ ಕ್ಲಾತು ತುಂಬ ದಪ್ಪ ಇರೋದ್ರಿಂದ ನಾನು ಇದಕ್ಕೇನು ಪೇಪರ್ ಕ್ಯಾನ್ವಾಸು ಆ ಥರ ಏನೂ ಕೊಡ್ತಾಯಿಲ್ಲ. ನೆಕ್ಕನ್ನು ಸ್ವಲ್ಪ ದೊಡ್ಡ ಸೈಜ್ ಮಾಡ್ಕೊಳ್ತಾ ಇದ್ದೀನಿ. ಹಿಂಭಾಗ ನೆಕ್ಕು ಮತ್ತು ಶೋಲ್ಡ್ರು ಎರಡನ್ನೂ ಕೂಡ ನೀಟಾಗಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾಡಾದಮೇಲೆ ಈ ಥರ ಕಟ್ಕೊಡ್ಬೇಕು, ಅಲ್ಲಲ್ಲಲ್ಲೇ ಕಟ್ಕೊಟ್ಟು ಉಲ್ಟಾ ಮಾಡ್ಕೊಳ್ಬೇಕಾಗತ್ತೆ. ಉಲ್ಟಾ ಮಾಡಿ ನೀವು ಮತ್ತೆ ಮೇಲೆ ಒಂದು ಸ್ಟಿಚ್ ಮಾಡ್ಕೊಳ್ಬೇಕು. ಫಿನಿಶಿಂಗ್ ಇದು ನೀಟಾಗಿ ಬಂದಿರುತ್ತೆ. ಇಲ್ಲ ಅಂದರೆ ಅಲ್ಲಿ ಕೂಳೆಗಳು ಬಂದಿರುತ್ತೆ, ಮತ್ತು ನಾವು ಓರ್ಲಾಕ್ ಬೇರೆ ಮಾಡಬೇಕಾಗುತ್ತೆ. ಇದಕ್ಕೆ ಓರ್ಲಾಕ್ ಮಾಡೋ ಅವಶ್ಯಕತೆಯೇ ಇಲ್ಲ, ಎಲ್ಲ ಫುಲ್ಲು ನೀಟ್ ಫಿನಿಶಿಂಗ್ ಬಂದಿದೆ. ಈಗ ಹಿಂಭಾಗ ನೆಕ್ಕನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಮೇಲೆ ಒಂದು ಹೊಲಿಗೆ ಕೊಟ್ಕೊಂಡ್ರೆ ಗ್ರಿಫಾಗಿ ನೀಟಾಗಿ ಕೂರುತ್ತೆ. ಸೊ ನೋಡಿ, ಇವಾಗ ಮೇಲೆ ಒಂದು ಹೊಲಿಗೆ ಕೊಡ್ತಾಯಿದ್ದೀನಿ. ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ.
ಪ್ಯಾಂಟು ನಾವು ಹೊರಗಡೆಯಿಂದ ಬೇರೆ ತಂದು ಹಾಕ್ಕೊಳ್ಬೋದು. ಇವಾಗೇನು ಬೇಜಾನ್ ಪ್ಯಾಂಟ್ಗಳು ಸಿಗುತ್ತೆ. ಟಾಪನ್ನ ಈ ರೀತಿ ಹೊಲ್ಕೊಂಡು ಅದಕ್ಕೆ ಪ್ಯಾಂಟ್ಗಳನ್ನು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಇದಕ್ಕೆ ಯಾವುದು ಪ್ಯಾಂಟು ಸೂಟ್ ಆಗುತ್ತೋ, ಇದರಲ್ಲಿ ಸುಮಾರು 2-3 ಕಲರ್ ಇದೆ. ಆ ಕಲರ್ಗೆ ತಕ್ಕಾಗಿ ಯಾವುದು ಸೂಟ್ ಆಗುತ್ತೋ ಅದನ್ನು ತಂದು ಹಾಕ್ಕೊಳ್ಬೋದು. ಮರೂನ್ ಕಲರ್ ಬೇರೆ ಇದೆ, ಮತ್ತು ಬೇಬಿ ಪಿಂಕ್ ಥರದಲ್ಲಿ ಸೈಡ್ ಇದೆ. ಆಮೇಲೆ ವೈಟ್ ಪ್ಯಾಂಟ್ ಆದರೂ ಓಕೆನೆ. ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡು ಡಾಟ್ಗಳನ್ನು ಇಟ್ಕೊಳ್ಬೇಕಾಗುತ್ತೆ. ಸೊಂಟದ ಡಾಟ್ ಬರ್ತವೆ ನೋಡಿ, ಆ ಡಾಟನ್ನು ಇಟ್ಕೊಳ್ಳಿ. ಫ್ರಂಟು ಮತ್ತು ಬ್ಯಾಕು ಎರಡು ಸೈಡನ್ನು ಸ್ಟಿಚ್ ಮಾಡಿಕೊಂಡು ಈಗ ನಾನು ಫ್ರಂಟು ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ಯಾವ ಡಿಸೈನ್ ಬೇಕಾದ್ರೂ ಮಾಡ್ಕೊಳ್ಬೋದು. ನಾನು ಇನ್ನು ಸ್ವಲ್ಪ ನೆಕ್ಕನ್ನು ದೊಡ್ಡದು ಮಾಡ್ತಾಯಿದ್ದೀನಿ. 7 ಇಂಚು, ಫಸ್ಟು 6 ಇಂಚು ಮಾಡ್ಕೊಂಡಿದ್ದೆ, ಈಗ 7 ಇಂಚು ಮಾಡ್ತಾಯಿದ್ದೀನಿ. ಸ್ವಲ್ಪ ದೊಡ್ಡದು ಬೇಕು ಅಂತೇಳ್ಬಿಟ್ಟು ಅಲ್ಲಲ್ಲಲ್ಲೇ ಗುಂಡು ಸೂಜಿನ ನೀವು ಫಿಕ್ಸ್ ಮಾಡ್ಕೊಳ್ಳಿ. ಗುಂಡು ಸೂಜಿನ ಫಿಕ್ಸ್ ಮಾಡಿಕೊಂಡು ಶೋಲ್ಡ್ರನ್ನ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇವಾಗ ಈ ರೀತಿ ಗುರ್ತಾಕಿರೋದು ಕಡೆನೇ ನೀವು ಸ್ಟಿಚ್ ಮಾಡ್ಕೊಂಡು ಬನ್ನಿ. ಇಲ್ಲಿ ಟರ್ನ್ ಮಾಡ್ಕೊಳ್ಬೇಕಾಗತ್ತೆ, ಟರ್ನ್ ಮಾಡಿಕೊಂಡೇ ಹೊಲಿಬೇಕು. ಇವಾಗ ಸ್ಟ್ರೈಟ್ ಸ್ಟಿಚ್ಚು, ಇಲ್ಲಿ ಮತ್ತೆ ಟರ್ನ್ ಮಾಡ್ಕೊಳ್ಬೇಕು. ಈಗ ಮತ್ತೆ ಸ್ಟ್ರೈಟ್ ಸ್ಟಿಚ್ಚು. ಇದಕ್ಕೆ ನೀವು ಬೇಕಾದರೆ ಪೇಪರ್ ಕ್ಯಾನ್ವಾಸು ಹಾಕ್ಕೊಳ್ಬೋದು. ಇದು ಲೈನಿಂಗು ತುಂಬಾ ದಪ್ಪ ಸೈಜ್ ಇದೆ, ಹಾಗಾಗಿ ಥಿಕ್ನೆಸ್ ಇರೋದ್ರಿಂದ ನಾನು ಇದಕ್ಕೆ ಲೈನಿಂಗ್ ಇದು ಪೇಪರ್ ಕ್ಯಾನ್ವಾಸ್ ಹಾಕಿಲ್ಲ. ಪೇಪರ್ ಕ್ಯಾನ್ವಾಸ್ ಬೇಕಂದರೆ ನೀವು ಅಟ್ಯಾಚ್ ಮಾಡ್ಕೊಳ್ಬೋದು. ಡಿಸೈನ್ ನೀವು ಯಾವ ಥರ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ಅಲ್ಲಿ ಮೂಲೆ ಮೂಲೆ ಕಟ್ ಕೊಡಬೇಕಾಗತ್ತೆ, ಇಲ್ಲ ಅಂದರೆ ಕಟ್ ಕೊಟ್ಟಿಲ್ಲ ಅಂದರೆ ಸುಕ್ಕ ಸುಕ್ಕಾಗುತ್ತೆ, ಹಾಗಾಗಿ ಕಟ್ ಕೊಟ್ಕೊಳ್ಬೇಕು. ಇವಾಗ ಉಲ್ಟಾ ಮಾಡ್ತಾಯಿದ್ದೀನಿ. ಉಲ್ಟಾ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಆ ಮೂಲೆಗೆ ನೀವು ಈ ಥರ ಕತ್ರಿ ಚೂಪಿರುತ್ತೆ ಅಲ್ವಾ, ಕತ್ರಿಯಿಂದ ಈ ಥರ ಚೂಪಿರೋದ್ರಿಂದ ಚುಚ್ಚಿದ್ರೆ ಅಲ್ಲಿ ಮೂಲೆಗಳು ನೆಟ್ಟಗೆ ಕೂರ್ತವೆ.
ಹೀಗೆ ಎಲ್ಲ ಕಡೆಯೂ ಸಮವಾಗಿ ಹೀಗೆ ಮಾಡಿಕೊಂಡು ಆಮೇಲೆ ಸ್ಟಿಚ್ ಮಾಡಿ. ಹೀಗೆ ಮೂಲೆಗಳೆಲ್ಲ ನೀಟಾಗಿ ಮಾಡ್ಕೊಳ್ಳಿ. ಅಲ್ಲಿ ಮತ್ತೆ ಟರ್ನ್ ಮಾಡಿಕೊಂಡೇ ನೀವು ಸ್ಟಿಚ್ ಮಾಡಬೇಕಾಗುತ್ತೆ. ಅದೇ ಇಂಪಾರ್ಟೆಂಟು, ಟರ್ನ್ ಮಾಡ್ಕೊಳ್ಳೋದೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲೂ ಅಷ್ಟೇ ನೋಡಿ, ಟರ್ನ್ ಸ್ಟ್ರೈಟ್ ಸ್ಟಿಚ್ ಮಾಡಿಕೊಂಡು ಮತ್ತೆ ಟರ್ನ್ ಮಾಡ್ಕೊಳ್ಬೇಕು. ಅವಶ್ಯಕತೆ ಇದ್ದರೆ ಪೇಪರ್ ಕ್ಯಾನ್ವಾಸ್ ಹಾಕ್ಕೊಳ್ಳಿ. ಅವಶ್ಯಕತೆ ದಪ್ಪ ಥಿಕ್ನೆಸ್ಸು ಸ್ಯಾರಿ ಇದು ಫ್ಯಾಬ್ರಿಕ್ಕು ದಪ್ಪ ಇದ್ದು ಲೈನಿಂಗು ದಪ್ಪ ಇದ್ದರೆ ಪೇಪರ್ ಕ್ಯಾನ್ವಾಸ್ ಅವಶ್ಯಕತೆ ಏನಿರಲ್ಲ. ಇಲ್ಲಾಂದರೆ ಪೇಪರ್ ಕ್ಯಾನ್ವಾಸ್ ಹಾಕ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಇವಾಗ ನೆಕ್ಕು ಫಿನಿಶಿಂಗ್ ಆಗಿದೆ. ಮತ್ತೆ ಒಂದು 1/4 ಇಂಚಿಗೆ ಎಕ್ಸ್ಟ್ರಾ ಅಲ್ಲಿ ಸ್ಟಿಚ್ ಮಾಡಿದ್ರೆ ತುಂಬ ನೀಟಾಗಿ ಕಾಣುತ್ತೆ. ಅರ್ಧ ಇಂಚಿಗೆ ಬೇಕು, 1/4 ಇಂಚಿಗೆ ಬೇಕು, ನೀವೇ ಸ್ಟಿಚ್ಚು ನೋಡಿಕೊಂಡು ಅದರ ಅಳತೆಗೇ ಆ ಡಿಸೈನ್ ಬರೋ ಹಾಗೇ ಮಾಡ್ಕೊಳ್ಬೇಕು. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಲೆಹಂಗಾ, ತುಂಬ ಚೆನ್ನಾಗಿದೆ. ನೋಡಿ, ಡಿಸೈನ್ ಈ ರೀತಿ ಬಂತು. ಇವಾಗ ಬ್ಯಾಕ್ ಸೈಡು ಈ ಫ್ರಂಟ್ ಸೈಡು ಎರಡೂ ಕೂಡಿಸ್ಕೊಂಡು ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೊಬಿಡಿ.
ಲೆಹಂಗಕ್ಕೆ ಒಳಗಡೆ ಲೈನಿಂಗ್ ಕೊಡಬೇಕಲ್ವ, ಲೈನಿಂಗನ್ನು ಈಗ ನಾನು ಅದಕ್ಕೆ ಜಾಸ್ತಿ ಏನು ಬಟ್ಟೆ ಬೇಡ, ಒಂದು 2 ಮೀಟ್ರು ಆದರೆ ಸಾಕಾಗುತ್ತೆ. 2 ಮೀಟ್ರು ಬಟ್ಟೆ ಆದರೆ ಒಳಗಡೆಗೆ ಲೈನಿಂಗ್ ಕೊಡೋದಕ್ಕೆ ಲೆಹಂಗಕ್ಕೆ ಸಾಕಾಗುತ್ತೆ. ತುಂಬ ನಾವು ಮೇಲೆ ಫ್ಯಾಬ್ರಿಕ್ಕಿಗೆ ಎಷ್ಟು ನರಿಗೆ ಬರುತ್ತೋ ಅಷ್ಟು ಲೈನಿಂಗ್ ಹಾಕ್ಕೊಂಡು, ಹಾಗಾಗಿ ಕಡಿಮೆ ಲೈನಿಂಗ್ ಹಾಕ್ಕೊಂಡು ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ದಪ್ಪ ಆಗುತ್ತೆ, ತುಂಬ ತಿಕ್ನೆಸ್ ಬರುತ್ತೆ. ಅದು ಒಳ ಮೇಲೆ ಫ್ಯಾಬ್ರಿಕ್ಕು ಅಷ್ಟು ಲೈನಿಂಗ್ ಹಾಕ್ಕೊಂಡ್ರೆ ತುಂಬ ತುಂಬ ದಪ್ಪ ಕಾಣುತ್ತೆ. ಹಾಗಾಗಿ ಕಡಿಮೆ ಲೈನಿಂಗ್ ಹಾಕ್ಕೊಳ್ಳಿ, 2 ಮೀಟ್ರ್ ಲೈನಿಂಗ್ ಆದರೆ ಸಾಕಾಗುತ್ತೆ. ಮತ್ತು ಬ್ಲೌಸಿಗೆ 1 ಮೀಟ್ರು ಬೇಕಾಗುತ್ತೆ. ಒಟ್ಟು 3 ಮೀಟ್ರು ಲೈನಿಂಗು ಫಿನಿಶಿಂಗು ಕರೆಕ್ಟಾಗಿ ಬರುತ್ತೆ. ಇದಕ್ಕೆ ಮಾತ್ರ ಒಂದು 6-7 ಮೀಟ್ರು ಬೇಕಾಗುತ್ತೆ. ಬ್ಲೌಸ್ ಸೇರಿ 7 ಮೀಟ್ರು ಫ್ಯಾಬ್ರಿಕ್ಕು ಮೇಲ್ಗಡೆ ಬಟ್ಟೆ ಬೇಕಾಗುತ್ತೆ ಅಷ್ಟು. ಸ್ಲೀವ್ಸಿಗೂ ಕೂಡ ನಾನು 3/4 ಸ್ಲೀವ್ಸ್ ಮಾಡಿದ್ದೀನಿ. ಆ ಸ್ಲೀವ್ಸನ್ನು ಕೂಡ ಅದಕ್ಕೇನು ಲೈನಿಂಗ್ ಅಗತ್ಯ ಇಲ್ಲ, ಹಾಗೇ ಸ್ಟಿಚ್ ಮಾಡಿದ್ದೀನಿ. ಮೇಲೆ 2 ಫೋಲ್ಡು ಸ್ಟಿಚ್ ಮಾಡಿರೋದ್ರಿಂದ ಒಳಗಡೆಯಿಂದ ನಾನು ಸ್ಲೀವ್ಸ್ ಕೊಡ್ತಾಯಿದ್ದೀನಿ. ಈ ನಾವು ಶಾಪಲ್ಲೆಲ್ಲ ತೊಗೊಂಡು ಬರ್ತೀವಲ್ಲ ಆ ಟೈಪು ನೋಡಿ. ಅಲ್ಲಿಂದ ಭುಜದಿಂದ ಕರೆಕ್ಟಾಗಿ ಅಲ್ಲಿಗೊಂದು ಗುಣ್ಸೂಜಿ ಹಾಕ್ಕೊಳ್ಳಿ. ಅಲ್ಲಿಂದ ಕರೆಕ್ಟು ಆ ಕಡೆಗೂ ಅರ್ಧ ಈ ಕಡೆಗೂ ಅರ್ಧ ಲೆಂತ್ ಸಿಗುತ್ತೆ. ಈ ರೀತಿ ಅಲ್ಲೇ ಹಾಕ್ಬಿಟ್ಟು ಹಂಗೆ ಸ್ಟಿಚ್ ಮಾಡ್ಕೊಂಡೋಗಿ. ಅಲ್ಲಿ ಒಂದೇ ಸ್ಟಿಚ್ಚು ಸಾಕಾಗುತ್ತೆ, ಡಬಲ್ ಸ್ಟಿಚ್ಚಿನ ಅವಶ್ಯಕತೆ ಏನಿಲ್ಲ. ಏಕೆಂದರೆ ಮೇಲೆ ಫ್ಯಾಬ್ರಿಕ್ಕಿಗೆ ಫಸ್ಟೇ 2 ಸ್ಟಿಚ್ ಹಾಕಿರೋದ್ರಿಂದ ಒಂದೇ ಸ್ಟಿಚ್ಚು ಸಾಕು ಸ್ಲೀವ್ಸಿಗೆ. ಥ್ರೆಡ್ಡು ಕೂಡ ನೀವು ಗಟ್ಟಿ ಥ್ರೆಡ್ ತೊಗೊಳ್ಳಿ, ವರ್ಧಮಾನು ಅಥವಾ ಸ್ಪೇಡು ಈ ಥರ ಥ್ರೆಡ್ ತೊಗೊಳ್ಳಿ. ಇಲ್ಲ ಅಮೆಟೊ ತೊಗೊಂಡ್ರೂ ಓಕೆನೆ, ಅದು ತುಂಬಾ ಗಟ್ಟಿ ಬರುತ್ತೆ. ಮತ್ತು ಮಾಮೂಲಿ ಥ್ರೆಡ್ ತೊಗೊಂಡ್ರೆ ಅವೆಲ್ಲ ಅಷ್ಟೇನು ಚೆನ್ನಾಗಿರಲ್ಲ.
ಸೊಂಟ ಎಷ್ಟು ಬೇಕಾಗುತ್ತೋ ಅವ್ರು ಏನು ಅಳತೆ ಕೊಟ್ಟಿರ್ತಾರೋ ಆ ಸೊಂಟ ಅಷ್ಟು ಅಳತೆಗೆ ಸ್ಟಿಚ್ ಮಾಡ್ಕೋಬೇಕು. ಸ್ಲೀವ್ಸು ಕೂಡ ಅಷ್ಟೇ, ಅವ್ರ ಅಳತೆ ಏನಿದೆಯೋ ಅಲ್ಲಿಗೆ ಸ್ಟಿಚ್ ಮಾಡ್ಕೊಳ್ಳಿ. ಕಂಕುಳು ಕೂಡ ಅವ್ರ ಅಳತೆ ಏನಿದೆ ಅಲ್ಲಿಗೆ ಸ್ಟಿಚ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋವಂಥ ಬಟ್ಟೆನ ಕಟ್ ಮಾಡಿಬಿಡಿ. ಈಗ ಸೈಡು ಕೂಡ ಸ್ಟಿಚ್ ಮಾಡಬೇಕು. ಪೂರ ಫಿನಿಶಿಂಗ್ ಆಯಿತು ನೋಡಿ. ಇವಾಗ ಸ್ವಲ್ಪ ಲೆಂತಿನೇ ಆಯಿತು ಡ್ರೆಸ್ಸು. ಲೆಹಂಗಾ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡ್ಬೋದು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.